ಹಾಯ್ ಸ್ನೇಹಿತರೆ, ಇವತ್ತು ನಾವು ಏನದು ಯಾವ ರೆಸಿಪಿ? ದಾಲ್ ಕಿಚಡಿ.
ದಾಲ್ ಖಿಚಡಿ.
ದಾಲ್ ಕಿಚಡಿ ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ಬೇಕಾಗಿರೋ
ಎಲ್ಲೋಗಿ ನೋಡ್ತೀರಿ, ನೀವೇ ಮಾಡ್ರಿ.
ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕಡಲೆಬೇಳೆ, ಚೆನ್ನಾಗಿ ಬೇಳೆ, ಇದ್ಯಾವುದು ದಾಲು, ಹೆಸರುಬೇಳೆ, ಸೊ ಮತ್ತು ಟೊಮಾಟೊ, ಈರುಳ್ಳಿ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ.
ಚೆನ್ನಾಗಿ ಬೇಳೆ, ಹೆಸರು ಬೇಳೆ,
ಸೊ ಕಟ್ ಮಾಡ್ತಾ ಇದ್ದೀನಿ, ನನ್ನ ಹೆಂಡತಿ ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಸಣ್ಣಗೆ ಹೆರ್ಚಿಟ್ಕೊಳ್ಳಿ ಅಷ್ಟೇ, ಮತ್ತೇನಿಲ್ಲ.
ಆಯ್ತು ದಾಲ್ ಕಿಚಡಿ.
ಸೊ ಇವಾಗ ಏನು ಮಾಡೋಣ ಅಂದರೆ, ಈ ಮೂರು ಏನು ಐಟಮ್ಸ್ ಇದೆ ಅದನ್ನು ಸ್ವಲ್ಪ ನೆನೆಸಿಟ್ಕೊಳ್ಳೋಣ. ಸೊ ಇವಾಗ ಒಂದು ಕಪ್ಪು ಕಡಲೆಬೇಳೆ, ಚೆನ್ನಾಗಿ ಬೇಳೆ ಮತ್ತು ಮೂಂಗ್ ದಾಲು ಮೂರು ಹಾಕೊಳ್ತಾ ಇದ್ದೀನಿ. ತೋರಿಸಿಲ್ಲಿ ಇದು ಹಾಕೊಳ್ತಾ ಇದ್ದೀನಿ. ಮತ್ತು ಇವಾಗ ಅದಕ್ಕೆ ಬೇಕಾಗಿರೋದು ಒಂದು ಬಾಸ್ಮತಿ ರೈಸು. ಸೊ ಇದರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಎರಡು ಕಪ್ ಹಾಕೊಳ್ತೀನಿ ನಾನು. ಟೂ ಕಪ್ ಹಾಕಿ ಸ್ವಲ್ಪ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ತೋರಿಸಿ. ಸೊ ಇದನ್ನು ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಡೋಣ. ಸೊ ನೆಕ್ಸ್ಟ್ ಏನು ಪ್ರಿಪ್ರೇಷನ್ ಇದೆ ಅದನ್ನು ಮಾಡ್ಕೊಳ್ಳೋಣ. ನೋಡ್ರಿ, ಇವಾಗ ನಾನು ವೈಫ್ಗೆ ಇವಾಗ ಒಂದು ಕೆಲಸ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದಾಳೆ.
ಹಾಂ,
ಸೊ ದಾಲ್ ಕಿಚಡಿಗೆ ಇದನ್ನು ಸುಲಿದ್ಬಿಟ್ಟು ಕೊಡು ಅಂತ ಹೇಳಿದ್ದೀನಿ, ಮಾಡ್ತಿದ್ದಾಳೆ.
ಇದ್ರ ಹೆಸರು ಬೆಳ್ಳುಳ್ಳಿ, ಅದು ಅನ್ನಕ್ಕೂ ಬರಂಗಿಲ್ಲ.
ಅದೇ ಸ್ವಲ್ಪ ಇಷ್ಟು ದಿನ ಬ್ಯಾಚುಲರ್ಸ್ ಇದ್ವಲ್ಲ, ಹಾಗಾಗಿ ಅದು ನೇಮ್ ನೇಮ್ ಎಲ್ಲ ನೆನಪೋಗ್ತಿದೆ.
ಬ್ಯಾಚುಲರ್ಸ್ ಇದ್ರೆ ಖಾಲಿ
ಸೊ ಅದ್ರ ಜೊತೆಗೆ ಒಂದು ಮೂರು ಮೆಣಸಿನ್ಕಾಯಿ ಕೊಟ್ಟಿದ್ದೀನಿ ಕಟ್ ಮಾಡೋದಕ್ಕೆ.
ತಿನ್ನಕ್ಕೆ.
ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅಂತ ತಿಳ್ಕೊಳ್ಳೋಣ. ಸೊ ಮಾಡೋಣ ಬನ್ನಿ, ಇವಾಗ ದಾಲ್ ಕಿಚಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಕುಕ್ಕರ್ ತೊಗೊಂಡಿದ್ದೀನಿ, ಕುಕ್ಕರಲ್ಲೇ ಮಾಡೋದು. ಸೊ ನನ್ನ ವೈಫ್ಗೆ ತುಪ್ಪ ಇಷ್ಟ ಇಲ್ಲ ಅಂತ ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಅಡುಗೆ ಎಣ್ಣೆ, ಬೇರೆ ಎಣ್ಣೆ ಅಲ್ಲ. ಹ್ಞೂ ಸಾಕು. ಸೊ ಇವಾಗ ಸ್ವಲ್ಪ ಅದಕ್ಕೆ ಜೀರಿಗೆ ಸಾಸಿವೆ ಹಾಕಬೇಕು. ಸ್ವಲ್ಪ ಬಿಸಿ ಆಗಲಿ, ಅದು ಬಿಸಿ ಆದಮೇಲೆ ಹಾಕೋಣ. ಹ್ಞೂ ಸೊ ಸ್ವಲ್ಪ ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು. ಕರಿಬೇವು ಆದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ತುರಿದಿಟ್ಕೊಂಡಿರೋದು, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಮಿಕ್ಸ್ ಮಾಡುವ. ಅದಾದಮೇಲೆ ತುರಿದಿಟ್ಟು ತುರಿದಿರೋ ಈರುಳ್ಳಿ. ನಗ್ಬೇಡ ನಗ್ಬೇಡ, ಮಿಸ್ಟೇಕ್ ಆಗುತ್ತೆ. ಇದೆ ಫಸ್ಟ್ ಬ್ಲಾಗ್ ಮಾಡ್ತಿರೋದು. ಸೊ ಚೆನ್ನಾಗಿ ಫ್ರೈ ಮಾಡಿ, ಅದು ಏನದು ಹಸಿ ಸ್ಮೆಲ್ ಇರುತ್ತೆ, ಹೋಗೋವರೆಗೂ ಚೆನ್ನಾಗಿ ಸ್ಮೆಲ್ ಮಾಡಬೇಕು. ಸ್ಮೆಲ್ ಮಾಡೋಕ್ಕೆ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟ್ ಐಟಮ್ಸ್ ತೆಗಿತಾ ಇದ್ದೀನಿ. ಇವಾಗ ಇದಕ್ಕೆ ಬೇಕಾಗಿರೋದು ಉಪ್ಪು, ಖಾರ, ಸ್ವಲ್ಪ ಅರಿಶಿಣ, ಹಾಗೆ ಇದು ಕೊರಿಯಂಡ್ರ್ ಪೌಡ್ರ್ ಇದೆ. ಸೊ ಇಷ್ಟೇ ಐಟಮ್ಸ್ ಹಾಕ್ಕೊಳ್ಳೋದು, ಜಾಸ್ತಿ ಹಾಕಿದರೆ ಚೆನ್ನಾಗಿ ಆಗಲ್ಲ. ಸೊ ಇದು ಫ್ರೈ ಆಗಲಿ ಚೆನ್ನಾಗಿ. ಇದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕೊಳ್ಳೋಣ. ಸೊ ಇದಕ್ಕೆ ಇನ್ನೊಂದೇನೆಂದರೆ ಹಿಂಗೆ ಹಾಕ್ಕೊಳ್ಬೇಕು, ಹಿಂಗೆ ಸ್ವಲ್ಪ ಡೈಜೆಷನ್ಗೆ ಚೆನ್ನಾಗಿರುತ್ತೆ. ಸಾಕು. ಸೊ ಇವಾಗ ಸರಿಯಾಗಿ ಬೇಯ್ದಿದೆ, ಇದಕ್ಕೆ ಟೊಮೆಟೊ ಹಾಕೊಳ್ಳೋಣ. ಟೊಮೆಟೊ ಹಾಕಿ ಚೆನ್ನಾಗಿ ಬೇಯಿಸಿ. ಇದಕ್ಕೆ ಇನ್ನೊಂದು ಏನಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡ್ರೆ ಏನಾಗುತ್ತೆ, ಬೇಗ ಫ್ರೈ ಆಗುತ್ತೆ ಟೊಮೆಟೊ ಅಲ್ಲ. ಹ್ಞೂ ಟೊಮೆಟೊ ಹಾಕಿದ್ದೀನಿ.
ಫ್ರೈ ಆಗಲಿ. ಯಪ್ಪ, ಸೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೇನು ಸ್ವಲ್ಪ ಖಾರ ಹಾಕೊಳ್ಳೋಣ. ಸ್ವಲ್ಪ ನೀವು ನೋಡ್ಕೊಂಡು ಹಾಕಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಹಾಗಂತ ಇದರಲ್ಲಿ ಏನು ತೋರಿಸ್ತಿದ್ದೀನಿ ಅದೇ ಫಾಲೋ ಮಾಡ್ಕೋಬೇಡಿ. ಸೊ ಜೊತೆಗೆ ಒಂದು ಸ್ವಲ್ಪ ಕೊರಿಯಾಂಡರ್ ಪೌಡ್ರು, ಒಂದು ಸ್ವಲ್ಪ ಉಪ್ಪು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೆಕ್ಸ್ಟ್ ಏನು ನಾವು ನೆನೆಸಿಟ್ಕೊಂಡಿರೋ ಈ ಫೋರ್ ಐಟಮ್ಸ್ನ ಇದಕ್ಕೆ ಹಾಕೊಂಡ್ಬಿಡೋಣ. ಸಖತ್ ಇದಾಗ್ತಿದೆ, ಘಾಟ್ ಬರ್ತಿದೆ. ಬನ್ನಿ, ಹಾಕಿದ ನಂತರ ಚೆನ್ನಾಗಿ ಕಲಸಬೇಕು. ಸೊ ಮೋಸ್ಟ್ಲಿ ಇದಕ್ಕೆ ಇನ್ನೊಂದು ಕಪ್ ಜಾಸ್ತಿ ಹಾಕ್ಬೇಕು ಅನ್ಸುತ್ತೆ. ಬಂದ್ ಮಾಡಿ. ಸೊ ಹಾಕಿದ ನಂತರ ಇದಕ್ಕೆ ನೀರು ಹಾಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ದಾಲ್ ಕಿಚಡಿ ನೀರು ಥರನೇ ಇರೋದು ಇರುತ್ತೆ. ಸೊ ಹಾಗಾಗಿ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. So after three four whistles ನೋಡೋಣ ಹೇಗಾಗುತ್ತೆ ಅಂತ. ಸೊ ಗೈಸ್, ಫುಲ್ ಕಂಪ್ಲೀಟಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಲಾಸ್ಟ್ ಸ್ಟೆಪ್ಪು ತಡ್ಕ ಹಾಕೊಳ್ಳೋದು ಒಂದೇ ಪೆಂಡಿಂಗ್ ಇರೋದು. ಸೊ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಕರಿಬೇವು,
ಎಣ್ಣೆ ಹಾಕಲ್ಲ.
ಸ್ವಲ್ಪ ಖಾರ, ಸ್ವಲ್ಪ ಕೊರಿಯಾಂಡ್ರು, ಸಾಕು.
ಅಷ್ಟೇ ಸ್ನೇಹಿತರೆ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮುಗೀತು. So dal tadka is ready. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಫೈನಲ್ ಟಚ್ಚು ತುಪ್ಪ ಹಾಕ್ಕೊಳ್ತಿದ್ದೀನಿ. ಸೊ ಸಖತ್ತಾಗಿ ಬರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. Okay friends, bye.